ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಸೈನಿಕನ ಮಡದಿ ದಿವ್ಯಾ. Divyamallu vlogs ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಆಫ್ಟರ್ ಲಾಂಗ್ ಟೈಮ್ ಆ ವಿಡಿಯೋನ ಮಾಡಿ ಶೇರ್ ಮಾಡತ್ನ. ಇನ್ಮೇಲೆ ಡೈಲಿ ವಿಡಿಯೋಸ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ, ನಾವು ಇವತ್ತು ಎಲ್ಲಿಗೆ ಬಂದವಂತಂದ್ರೆ ಇಂಡೋ ಬಾಂಗ್ಲಾ ಬಾರ್ಡ್ರಿಗೆ ಬಂದೇವಿ. ನಿಮಗೆ ತಮ್ನೇಲ್ ನೋಡಿದ್ಮೇಲೆ ಗೊತ್ತಾಗಿರ್ತೈತಿ. ನಾನು ಇವರಿಗೆ ಯು ಪಿ ಒಳಗೆ ಇರ್ಬೇಕಾದ್ರನ ವಾಘಾ ಬಾರ್ಡ್ರಿಗೆ ಹೋಗೋಣ ಅಂತ ಭಾಳ ಹೇಳಿದ್ನಿ. ಬಟ್ ಇವ್ರ ನೆಕ್ಸ್ಟ್ ಟ್ರಾನ್ಸ್ಫರ್ದು ಒಂದ ನೋಡಿ ಅನ್ಕೊಂಡು ಹಂಗೆ ನೆಗ್ಲೆಕ್ಟ್ ಮಾಡಿದ್ರು. ಹೆಂಗಾದ್ರೂ ಇವಾಗ agaratala ಒಳಗೆ ಅದಾವ, ಇಲ್ಲಾದಾರ ಯಾಕೆ ಮಿಸ್ ಮಾಡ್ಕೋಬೇಕಂಥೇಳಿ ಇವಾಗ ನಾವು ಬಂದೇವಿ ಬಾಂಗ್ಲಾ ಬಾರ್ಡ್ರಕ್ಕೆ. ನೋಡೋಣ ಇಲ್ಲಿ ಯಾವ ಥರ parade ಎಲ್ಲ ಮಾಡ್ತಾರೆ, ಹೆಂಗೆ ಇರ್ತೈತಿ ಅಂತ ನಿಮ್ಗೆ ತೋರಿಸ್ಬೇಕು ಅನ್ಕೊಂಡನ ನಾನು ವಿಡಿಯೋನ ಮಾಡಿ ಶೇರ್ ಮಾಡತ್ತನ. ಬಾಂಗ್ಲಾದೊಳಗಂತೂ ಇತ್ತೀಚೆಗೆ ಒಂದಲ್ಲ ಒಂದು ಹಿಂದೂಗಳ ಮೇಲೆ ಇದು ನಡೆಯದ ನಡೆಯತ್ತಾವ. ಸೊ ಅದ್ರ ಬಗ್ಗೆ ನಾನು ಇದ್ರಾಗ ಹೇಳಕ್ಕೆ ಹೋಗಂಗಿಲ್ಲ. ಅದಕ್ಕೆ ನನಗೂ ನೋಡೋ ಕ್ಯೂರಿಯಾಸಿಟಿ ಇತ್ತು, ಹೆಂಗಿರ್ತಾರೆ ಬಾಂಗ್ಲಾ ಜನ ಅಂತೆಲ್ಲ ಅಂಥೇಳಿ ನಾನು ಇವರ ಬಂದೆ ಇವತ್ತು. ನೋಡೋಣ ಯಾವ ಥರ parade ಆಗತ್ತೆ, ಹೆಂಗೆಲ್ಲ ಆಗತ್ತಂತ ನಿಮ್ಗೆ ತೋರಿಸ್ತೇನೆ. ಸೊ ನೋಡ್ಕೊಂಡು ಬರ್ರಿ. ಇಲ್ಲಿ ನೀವೇನು ಯೂನಿಫಾರ್ಮ್ ಹಾಕ್ಕೊಂಡು ನಿಂತವ್ರು ನೋಡತ್ತಿರಲ್ಲ, ಇವರಂತೂ ಬಿ ಎಸ್ ಎಫ್ದವ್ರ, border ಸೆಕ್ಯೂರಿಟಿ ಫೋರ್ಸ್. ಯಾವಾಗಲೂ border ಒಳಗೆ ಬಿ ಎಸ್ ಎಫ್ದವ್ರ ಇರ್ತಾರೆ. ಜನ ಅಂತೂ ಭಾಳ ಬಂದಾರು. ಆದರೆ ಇವಾಗ ಹಿಂಗಂದ್ರೆ ಇನ್ನು ಇಪ್ಪತ್ತಾರು ಜನವರಿಗೆ ಹೆಂಗಿರ್ಬೇಕಂತ ವಿಚಾರ ಮಾಡಿರಿ. ನೋಡೋಣ, ಅವತ್ತು ಬಂದು ಅಂದ್ರೆ ಖಂಡಿತ ಅದನ್ನು ನಾನು ನಿಮ್ಗೆ ಮಾಡಿ ಶೇರ್ ಮಾಡ್ತೇನೆ ವಿಡಿಯೋನ. ಹೆಂಗಾದ್ರೂ ಟ್ವೆಂಟಿ ಸಿಕ್ಸ್ ಜನವರಿ ಬರತೈತಿ, parade ಅಂತೂ ಮಾಡೇ ಮಾಡ್ತಾರಲ್ಲ, ಅದಕ್ಕೆ ನಿಮ್ಗೆ ತೋರ್ಸಾತೀನಿ. ಇಲ್ಲಿ ನೀವು ಏನು ನೋಡತ್ತಿರಲ್ಲ ಅಂದ್ರೆ ಇಲ್ಲಿ ಗೇಟ್ ಐತಿ, ಸೈಡ್ ಎಲ್ಲ ಸರ್ಸಿದಾರ ಅವ್ನ. ಅಂದ್ರೆ parade ಆಗೋವರೆಗೂ ಸೈಡ್ ಸರ್ಸ್ತಾರೆ, ಆಮೇಲೆ ಅವರೆಲ್ಲ ಕ್ಲೋಸ್ ಮಾಡ್ತಾರೆ ಅನಿಸ್ತೈತೆ ಒಟ್ಟು. ಆ ಕಡೆ ಏನು ಜನ ನೋಡತ್ತಾರಲ್ಲ ಅವರೆಲ್ಲ ಬಾಂಗ್ಲಾದೇಶದವರ, ಬಾಂಗ್ಲಾದ ಆರ್ಮಿ ಅದು ಅಂದ್ರೆ ಬಾಂಗ್ಲಾದೇಶದ ಡಿಫೆನ್ಸ್ದವರು, ಇದು ನಮ್ಮ ಇಂಡಿಯಾದವರು. ಸೊ ವಿಡಿಯೋ ನೋಡ್ರಿ ಇವಾಗ.
करना थोड़ा पीछे।
এটা হাত হাত লেগে যাবে, আপনি ওরকম করছেন সামনে।
উনি হাতটা তুলবেন, আপনার হাতটা লেগে যাবে। আপনি একটু এদিকে আসুন। আপনারা হাত parade বারবার ভুলে যাচ্ছেন।
ಇವಾಗ ಫ್ಲಾಗ್ನ ಇದನ್ನು ಮಾಡತ್ತಾರ, ಫ್ಲಾಗ್ ಹಾಸ್ಟಿಂಗ್ ಮಾಡಿ ಆಮೇಲೆ ಏನು ಮಾಡ್ತಾರಂದ್ರೆ ಅದನ್ನ ಫ್ಲಾಗ್ನ ತೆಗೆದ ಫೋಲ್ಡ್ ಮಾಡಿ ಇಡ್ತಾರಂತ ಅನಿಸ್ತೈತಿ. ನೋಡೋಣ ಅವ್ರು ಏನು ಮಾಡ್ತಾರೆ ಅಂತೇಳಿ. ನಂಗಂತೂ ಒಂಥರ ಭಾಳ ಇಷ್ಟ ಆಗತೈತಿ. ಲೈಫ್ ಒಳಗೆ ಫಸ್ಟ್ ಟೈಮ್ ಈ ಥರ ನಾನು ನೋಡತ್ತೀನಿ. ಭಾಳ ದಿನದಿಂದ ಆಸೆ ಐತೆ ನಂಗೆ, ಹೆಂಗೆ ಆಗ್ತೈತಿ ಎರಡು ದೇಶಗಳ ನಡುವೆ ಯಾವ ಥರ ಇರತ್ತಂತ ಹೇಳಿ. ಫಸ್ಟ್ ಟೈಮ್ ನನ್ನ ಡ್ರೀಮ್ ಅನ್ನೋದನ್ನ ಒಂದು ಕಂಪ್ಲೀಟ್ ಮಾಡ್ಕೊಳಕತ್ತೀನಿ ನಾನು ಇವತ್ತು.
ওই যে ওই যে দেখতে পেয়েছি এবার, এই গ্রিনের সাথে গ্রিন মিশে গেছে, একটা দেখতে পাইনি।
ಸೊ ಹಂಗೆ ನೀವು ಮನೆಯೊಳಗೆ ಕುಂತ ಯಾರೆಲ್ಲ ನನ್ನ ವಿಡಿಯೋ ನೋಡತ್ತೀರಿ, ನಿಮಗೂ ಒಂಥರ ಕ್ಯೂರಿಯಾಸಿಟಿ ಬರ್ತಾ ಐತಂತ ನಾನು ಅನ್ಕೊಳಕತ್ತೀನಿ. ಸೊ ಇವತ್ತಿನ ನನ್ನ ವಿಡಿಯೋ ಹೆಂಗೆ ಅನಿಸ್ತದಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತೈತಲ್ಲ, ದಯವಿಟ್ಟು ಜೈ ಹಿಂದ್ ಅಂತ ಕಮೆಂಟ್ ಹಾಕೋದನ್ನ ಮರ್ಯಾಕ ಹೋಗಬೇಡಿ ಫ್ರೆಂಡ್ಸ್.
ওই যে ওদিকে ওদেরটা নামছে, দেখেছো? ওদিকে দেখতে পাচ্ছ? ওদের থেকে নামছে। এখন দেখ না, এখানে আমার আমার এদিকে আমার আমার গাড়ি দিকে চলে আয়, আমার গাড়ি দিকে চলে আয়, দেখতে পাবি।
ನಮ್ಮ ಭಾರತ ದೇಶದ ಫ್ಲ್ಯಾಗು ಅವ್ರ ಫ್ಲ್ಯಾಗು ನೀವು ನೋಡತ್ತಾರಂತ ಅನ್ಕೋತೇನೆ ನಾನು. ನೀವೇ ಕಂಪೇರ್ ಮಾಡಿರಿ. ನಮ್ಮ ಭಾರತ ದೇಶದ ಫ್ಲ್ಯಾಗ್ ನೋಡಾಕ ಒಂಥರ ಹಬ್ಬ. ಎಷ್ಟು ಚಂದ ಫೋಲ್ಡ್ ಮಾಡಕತ್ತಾರಂದ್ರೆ ಭಾಳ ಕೆಟ್ಟ ಇಷ್ಟ ಆಯ್ತು ನಂಗಂತೂ. ಎಷ್ಟು ನೀಟಾಗಿ ಎಷ್ಟು ಚಂದ ಫೋಲ್ಡ್ ಮಾಡಿದಾರೆ ಅಂತಂದ್ರೆ ಹೇಳೋಕ್ಕಾಗೋದಿಲ್ಲ. ಈ ಥರ ಫೋಲ್ಡ್ ಮಾಡ್ತಾರಂತ ನಂಗೆ ನಿಜವಾಗ್ಲೂ ಇಲ್ಲಿ ತನಕ ಗೊತ್ತೇ ಇರಲಿಲ್ಲ. ಫ್ಲ್ಯಾಗ್ ಈ ಥರ ಎಲ್ಲ ಫೋಲ್ಡ್ ಮಾಡ್ತಾರೆ ಅನ್ನೋದನ್ನ ಎಷ್ಟು ನೀಟಾಗಿನ ತೋರಿಸಿದಾರೆ, ಅಷ್ಟು ಚಂದನ ಫೋಲ್ಡ್ ಮಾಡಿದಾರೆ ಅವರು ಕೂಡ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಎಲ್ಲ ಸೈನಿಕರಿಗೂ ಆಯಿತು, ಸೈನಿಕರ ಫ್ಯಾಮಿಲಿಗೂ ಒಂಥರ ಈ ಥರ ನೋಡೋದಂದ್ರೆ ಭಾಳ ಇಷ್ಟಪಡ್ತಾರೆ. ಮತ್ತು ಕ್ಯೂರಿಯಾಸಿಟಿನೂ ಹಂಗೆ ಇರ್ತೈತಿ, ಹೆಂಗೆಲ್ಲ ಇರ್ತೈತಿ ಏನು ಅಂಥೇಳಿ.
कृपया राष्ट्रीय ध्वज के सम्मान में दोबारा खड़े हो जाए।
ನೀವು ಇದನ್ನೆಲ್ಲ ಹೆಂಗೆ ಯಾವ ಥರ ಮಾಡಿದ್ರಂತ ನೋಡ್ರಿ ಅಂತ ಅನ್ಕೋತೀನಿ. ಇವಾಗ ಎಲ್ಲ ಮುಗೀತು parade ಎಲ್ಲ. ಇವಾಗ ಏನು ಮಾಡ್ತಾರಂದ್ರೆ ನಮ್ಮ ಭಾರತದ ಏನು ಗಡಿ ಐತಲ್ಲ ಅದನ್ನೆಲ್ಲ ಗೇಟ್ಗಳ ಮೂಲಕ ಅದನ್ನ ಕ್ಲೋಸ್ ಮಾಡಕತ್ತಾರ ಅವ್ರು. ಸೊ ನಮಗೆ ಅಲ್ಲಿ ಅವ್ರ ಇದಕ್ಕೆ ಹೋಗಕ್ಕೆ ಅವಕಾಶ ಇಲ್ಲ, ಅವ್ರಿಗೆ ನಮ್ಮ ಭಾರತ ದೇಶದೊಳಗೆ ಬರೋಕೆ ಅವಕಾಶ ಇಲ್ಲ. ಈಗ ರೋಡೆಲ್ಲ ಏನೈತಲ್ಲ ಅದನ್ನ ಗಡಿ ಭಾಗವನ್ನು ಎಲ್ಲ ಕ್ಲೋಸ್ ಮಾಡಕತ್ತರು. ಆ ಕಡೆದ ಅವ್ರ ಕ್ಲೋಸ್ ಮಾಡಕತ್ತಾರ, ನಮ್ಮ ಸೈಡ್ದ ನಮ್ಮ ಇಂಡಿಯಾದವ್ರು ಕ್ಲೋಸ್ ಮಾಡಕತ್ತಾರು. ನೋಡೋಣ, ತೋರಿಸ್ತೀನಿ ಇವಾಗ ಬಾಂಗ್ಲಾದೇಶದ ಜನ ಹೆಂಗದಾರ. ಬಾ welcome to Bangla ಅಂತ ಅಲ್ಲಿ ಬರೆದು ಹಾಕ್ಯಾರ ಅವ್ರ. ಇವರ ಬಾಂಗ್ಲಾದೇಶದ ಆಫೀಸರ್ ಅನಿಸ್ತತಿ, ಅವ್ರು ಬರಾಕತ್ತಾರ ನಮ್ಮ ಇಂಡಿಯಾದವ್ರ ಕಡೆ. ಏನೋ ಮಾತಾಡಕತ್ತಾರ ಅವರು, ಅವರು ಡೀಪಾಗಿ ಡಿಸ್ಕಷನ್ ಮಾಡತ್ತಾರ, ಏನಂತ ಗೊತ್ತಿಲ್ಲ. Welcome to Bangladesh ಅಂತ ಬರ್ದಾರ ಅವ್ರ. ಅವ್ರ ಯೂನಿಫಾರ್ಮ್ ಆ ಥರ ಅದಾವ, ನಮ್ಮ ಕಡೆದ್ದು ಯಾವ ಥರ ಅದಾವ ನಿಮ್ಗೆ ಗೊತ್ತೇ ಇರ್ತೈತಿ ಎಲ್ಲರಿಗೂ. ಸೊ ಏನೋ ಆಫೀಸರ್ಸ್ ಇಬ್ಬರು ಏನೋ ಶೇಕ್ ಹ್ಯಾಂಡ್ ಮಾಡಿ ಏನೋ ಮಾಡಕತ್ತಾರ, ಅದು ನಂಗೆ ಗೊತ್ತಿಲ್ಲ. ಅವ್ರದ್ದು ಫ್ಲಾಗ್ ಅಂತೂ ಗ್ರೀನ್ ಐತಿ, ಅದ್ರೊಳಗೆ ಚಂದ್ರಾಮ ಐತಿ. ನಮ್ದಂತೂ ಕೇಸರಿ, ಬಿಳಿ, ಹಸಿರು, ಆಮೇಲೆ ಅಶೋಕ ಚಕ್ರ. ಸೊ ಫೈನಲಿ ನಾವು ಇವತ್ತು ಬಾಂಗ್ಲಾದೇಶದ ಬಾರ್ಡ್ರಕ್ಕೆ ಬಂದ ನೋಡಿದ್ವಿ ಯಾವ ಥರ ಬಾಂಗ್ಲಾ ಇಂಡೋ ಮಧ್ಯ parade ಆಗತ್ತಂಥೇಳಿ. ಜನ ಅಂತೂ ಭಾಳ ಎಲ್ಲ ಮುಗಿದು ಬಿದ್ದಾರ ಹಂಗೆ ಒಬ್ರ ಮೇಲೆ ಒಬ್ರು ಭಾಳ ಜನ ಅದಾರು. ಆ ಕಡೆದವರು ಅದಾರ, ನಮ್ಮ ಸೈಡ್ದವರು ಅದಾರ. ಇವಾಗ ಎಲ್ಲ ಮುಗಿಸ್ಕೊಂಡ ಇನ್ನೇನ ಎಲ್ಲ ನೋಡಿದ್ವಿ, ಎಲ್ಲ ಆಯಿತು, ಇನ್ನು ಮನೆಗೆ ಹೋಗ್ಬೇಕಷ್ಟ. ಸೊ ನಂಗೆ ನಿಮಗೆಲ್ಲ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗ್ತದೆ ಅಂದ್ಕೊಂಡು ನಾನು ವಿಡಿಯೋನ ಮಾಡಿ ಶೇರ್ ಮಾಡಕತ್ತೀನಿ. ಆಲ್ರೆಡಿ ನಾವು ಇದಕ್ಕೂ ಮುಂಚೆ ಒಂದು ಟೈಮ್ ಹೋಗತ್ತಿದ್ವಿ, ಏನೋ ಅನಿವಾರ್ಯ ಕಾರಣಗಳಂದ್ರೆ ನಾವು ಬರೋದು ಲೇಟ್ ಆಯ್ತು, ಅಷ್ಟ್ರೊಳಗೆ ಇದೆಲ್ಲ ಮುಗ್ದಿತ್ತು. ಹಿಂಗಾಗಿ ಅದೇನೋ ಪ್ಲ್ಯಾನ್ ಫ್ಲಾಪ್ ಆಗಿತ್ತು. ಬಟ್ ಈ ಸಲ ಹಂಗಾಗಲಿಲ್ಲ, ನಾವು ಎಲ್ಲನೂ ನೋಡಿ ಎಂಜಾಯ್ ಕೂಡ ಮಾಡಿದ್ವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಬರೋಕೆ ಯಾವುದೇ ಟಿಕೆಟ್ ಪ್ರೈಸ್ ಅದು ಏನೂ ಇಲ್ಲ, ಟಿಕೆಟ್ ಅದು ಏನಿಲ್ಲ, ಹಂಗೆ ನೀವು ಫ್ರೀಯಾಗಿನ ಬರ್ಬೋದು. ಇಲ್ಲಿ ಯಾರಾದರೂ ಬರೋರು ಇದ್ರೆ ಬಾಂಗ್ಲಾದೇಶ ಮತ್ತು agaratala ಒಳಗೆ ಇದ್ದವ್ರು ಕರ್ನಾಟಕದವ್ರು ಯಾರಾದರೂ ನನ್ನ ವಿಡಿಯೋ ನೋಡತ್ತಿದ್ರೆ ಇಲ್ಲೇನು ಅಮೌಂಟ್ ಅದು ಏನೂ ಇಲ್ಲ. ಮತ್ತು ಜಸ್ಟ್ ನಮ್ಮ I D card ಮಾತ್ರ ಕಂಪಲ್ಸರಿ ಕೊಡಲೇಬೇಕಾಗ್ತೈತಿ. ಗೇಟ್ ಒಳಗೆ ಎಂಟರ್ ಆದ ತಕ್ಷಣ ಚೆಕ್ ಪೋಸ್ಟ್ ಇರ್ತೈತಿ, ಅಲ್ಲಿ ನಮ್ಮ I D card ನಮ್ಮ ಪ್ರೂಫ್ ಎಲ್ಲ ನಾವು ಅಲ್ಲೇ ಜಮಾ ಮಾಡಬೇಕಾಗ್ತೈತಿ.
ಅವ್ನು ಜಮಾ ಮಾಡಿದ್ಮೇಲೆ ನಮ್ಮನ್ನು ಒಳಗೆ ಬಿಡ್ತಾರೆ. ಇಲ್ಲಿ ಅವನ್ನೆಲ್ಲ ಜಮಾ ಮಾಡಬೇಕು. ಆಮೇಲೆ ಇವಾಗೆಲ್ಲ ಕೊಟ್ಟು ಎಲ್ಲ ಮಾಡಿ ಬಂದ್ವಿ. ಮತ್ತು ನಾವು ಅಲ್ಲಿ ಜಮಾ ಏನು ಮಾಡ್ತೀವಲ್ಲ ನಮ್ಮ I D ಪ್ರೂಫ್ನ, ಆಮೇಲೆ ಅವ್ರು ನಮ್ಗೆ ವಿಸಿಟಿಂಗ್ ಪಾಸ್ ಅಂತ ಒಂದು I D card ಥರ ಕೊಡ್ತಾರೆ. ಅದ್ನ ತೊಗೊಂಡು ನಾವು ಒಳಗೆ ಹೋಗೋದು. ನನ್ನ ಕೊಳ್ಳಾಗ ನೀವು ನೋಡಿರ್ಬೋದು ಗ್ರೀನ್ ಕಲರ್ ಐತಿ, ಅದ ವಿಸಿಟಿಂಗ್ ಪಾಸ್ದ.
India Pakistan.
So final ಇವಾಗೆಲ್ಲ ನೋಡ್ಕೊಂಡು ಮನೆಗೆ ಹೊಂಟು. I hope ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡು ನಾ ವಿಡಿಯೋ ಮಾಡಿದ್ನಿ ನಾನು. ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಕಡೆಯಿಂದ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗಂದ್ರೂ ಹಸ್ಬೆಂಡ್ ಅವ್ರು ಲೀವ್ ಒಳಗದಾರ, ಫುಲ್ ಎಂಜಾಯ್ ಮಾಡಿದ್ದೀವಿ. ಯಾವ್ಯಾವ ಕಡೆ ಟ್ರಿಪ್ ಹೋಗಿ ಬಂದೀವಿ ಎಲ್ಲ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ಗಾಗಿ ನೀವು ಎಲ್ಲ ಕ್ಯೂರಿಯಾಸಿಟಿಯಿಂದ ಅಷ್ಟೇ ಕಾಯಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಜೈ ಹಿಂದ್ ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ. Take care, bye bye.